ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ Sunitha. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವತ್ತು ಒಂದು ಪುಳಿಯೋಗರೆ recipe ಮಾಡ್ತಾಯಿದ್ದೀನಿ ಲಂಚ್ ಬಾಕ್ಸಿಗೆ ಅಂತ. ಟೈಮ್ ಬಂದು 5:30 ಆಗಿದೆ. ನಾನು 4:30ಗೆ ಎದ್ದು ಬೇಗನೆ ಕಸ ಎಲ್ಲ ಗುಡಿಸಿ ರೈಸ್ ಮಾಡಿಟ್ಕೊಂಡಿದ್ದೀನಿ ಪುಳಿಯೋಗರೆಗೆ ಅಂತ. ಎಂದಿನಂತೆ ನನ್ನ ಗ್ರೀನ್ ಟೀ ಇಲ್ಲಿ ಕುದೀತಾ ಇದೆ. ಇದನ್ನು ಕುಡಿದು ನಾನು ಮುಂದಿನ ಕೆಲಸನ ಮಾಡ್ಕೊಬೇಕು. ಇವಾಗ ಒಂದು ಬೇಸನ್ಗೆಯಲ್ಲಿ ರೈಸ್ನ ಆರಲಿಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ಫ್ಯಾನ್ ಹಾಕಿಟ್ಟಿದ್ದೀನಿ, ಯಾಕೆ ಅಂದರೆ ಬೇಗ ಆರುತ್ತೆ ಅನ್ನೋ ಉದ್ದೇಶಕ್ಕೆ. ಪುಳಿಯೋಗರೆ ಮಾಡಲಿಕ್ಕೆ ಚೆನ್ನಾಗಿ ಆರಲಿ ಅಂತ ಫ್ಯಾನ್ ಹಾಕಿಟ್ಟಿದ್ದೀನಿ. ಇವಾಗ ಇದು ಇಲ್ಲಿ ಗ್ರೀನ್ ಟೀ ಕುದೀತಾ ಇದೆ. ನಾನು ಸ್ಟವ್ನ ಆಫ್ ಮಾಡಿ ಇದನ್ನು ಶೋಧಿಸ್ಕೊಂಡು, ತುಂಬ ಬಿಸಿ ಇದೆ ಅಂತ ಇದನ್ನು ಫ್ಯಾನ್ ಹತ್ರನೇ ಇಟ್ಟಿದ್ದೀನಿ. ಇದು ಸ್ವಲ್ಪ ಬಿಸಿ ಕಡಿಮೆ ಆಗಲಿ, ಆಮೇಲೆ ಬಂದು ಕುಡಿತೀನಿ. ಬನ್ನಿ ಇವಾಗ ಹೊರಗಡೆ ಒಂದು ಸಣ್ಣ ವಿಸಿಟ್ ಕೊಟ್ಟು ಬರೋಣ. ನೋಡಿ, ಟೈಮ್ ಬಂದು 6 ಗಂಟೆ ಆಗ್ತಾಯಿದೆ. ಎಷ್ಟು ಕತ್ಲಿದೆ ನೋಡಿ. ನಾನು ಮನೆ ಮುಂದೆ ತೊಳೆದು ಒಂದು ರಂಗೋಲಿನೂ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮನೆ ಮುಂದಿನ ಚಿತ್ರಣ. ಎಷ್ಟು ಕತ್ಲಿದೆ ನೋಡಿ. ಇವತ್ತಿನ ರಂಗೋಲಿ ನನ್ನದು ಈ ಥರ ಇದೆ ನೋಡಿ, ಎಷ್ಟು ಕತ್ಲಿದೆ ಅಂತ ಈ ಕಡೆ ಎಲ್ಲ. ನಾನು ಇಷ್ಟು ಬೇಗನೆ ಎದ್ದು ಬೆಳಿಗ್ಗೆನೆ ಮನೆ ಮುಂದೆ ಎಲ್ಲ ತೊಳೆದು ರಂಗೋಲಿ ಹಾಕೋದು ಇದೇ ಟೈಮ್ಗೆ. ಈ ಕಡೆ ಒಂದಷ್ಟು ಜನ ಟೀ ಹೋಟೆಲ್ ಹತ್ರ ಟೀ ಕುಡಿತಾ ಕೂತಿದ್ದಾರೆ. ನಾನು ಆ ಕಡೆ ಜಾಸ್ತಿ ಕ್ಯಾಮ್ರಾನ ಫೋಕಸ್ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಮತ್ತೆ ಒಳಗಡೆ ಬಂದು ನಾನು ಗ್ರೀನ್ ಟೀ ಸ್ವಲ್ಪ ಬಿಸಿ ಕಡಿಮೆ ಆಗಿದೆ, ಅದನ್ನು ಕುಡಿದು ನಾನು ಪುಳಿಯೋಗರೆ ಮಾಡಲಿಕ್ಕೆ ಇಡಬೇಕು. ಈ ಗ್ರೀನ್ ಟೀ ಕುಡಿದು ಪುಳಿಯೋಗರೆಗೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ ಬನ್ನಿ. ನಾನು ಗಣೇಶ ಪುಳಿಯೋಗರೆ ಮಿಕ್ಸು 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಎಣ್ಣೆ, ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ, ಅರಿಶಿನ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಸಣ್ಣದಾಗಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತಗೊಂಡಿದ್ದೀನಿ. ಪುಳಿಯೋಗರೆಗೆ ಕಾಂಬಿನೇಷನ್ ಆಗಿ ಹುರ್ಗಡ್ಲೆ ಚಟ್ನಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಹುರಿಗಡಲೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಉಪ್ಪು ಇಷ್ಟನ್ನು ತಗೊಂಡಿದ್ದೀನಿ. ಇಷ್ಟು ಪದಾರ್ಥಗಳು ಪುಳಿಯೋಗರೆಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇವಾಗ ಬನ್ನಿ ಪುಳಿಯೋಗರೆ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಬೇಕು ಎಣ್ಣೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 100 ml ಎಣ್ಣೆ ಹಾಕ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಾನು ಪುಳಿಯೋಗರೆ ಮಾಡ್ತಾಯಿರೋ ಪ್ರಮಾಣ ಜಾಸ್ತಿ ಇದೆ, ಅದರಿಂದ. ನೋಡಿ, ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಅದಕ್ಕೆ ಕಡಲೆ ಬೀಜ ಸೇರಿಸ್ತೀನಿ. ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಲಿ. ಇದು ಫ್ರೈ ಆದ ನಂತರ ಕಡಲೆಬೇಳೆ ಹಾಕೊಳ್ಳೋಣ. ಕಡಲೆಬೇಳೆನ ಜೊತೆಲೇ ಹಾಕಿದ್ರೆ ಸೀದೋಗ್ಬಿಡುತ್ತೆ, ಅದರಿಂದ ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಬೇಕು.
ಇವಾಗ ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಇದು ಫ್ರೈ ಆಗಲಿ ಸ್ವಲ್ಪ. ಇದು ಫ್ರೈ ಆದ ನಂತರ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇದೆಲ್ಲ ಸೇರಿಸ್ಬೇಕು. ನೋಡಿ, ಇವಾಗ ಇದು ಫ್ರೈ ಆಗಿದೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಪುಳಿಯೋಗರೆ ಮಾಡಬೇಕಾದ್ರೆ ಯಾವಾಗಲೂ ಹಸಿಮೆಣ್ಸಿನ್ಕಾಯಿನ ಸೇರಿಸ್ತೀನಿ. ಯಾಕೆ ಅಂದರೆ ಪುಳಿಯೋಗರೆಗೆ ಹಸಿಮೆಣ್ಸಿನ್ಕಾಯಿ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ ನಾನು ಯಾವಾಗಲೂ ಅದನ್ನೇ ಬಳಸೋದು. ಇವಾಗ ಎಣ್ಣೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಖಾರ ಬಿಡುತ್ತೆ. ಇವಾಗ ಬೆಳ್ಳುಳ್ಳಿ ಸೇರಿಸೋಣ ಇದಕ್ಕೆ. ಇದು ಫ್ರೈ ಆಗಿದೆ. ಬೆಳ್ಳುಳ್ಳಿನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಬೆಳ್ಳುಳ್ಳಿ ಹಾಕ್ಕೊತೀನಿ. ಇವಾಗ ಬೇಕಿದ್ದರೆ ನೀವು ಒಂದು ಪ್ಲೇಟ್ನ ಮುಚ್ಕೊಳ್ಳಿ. ಒಂದು ಅರ್ಧ ನಿಮಿಷ ಸಾಕು, ಹೆಚ್ಚು ಟೈಮ್ ಬೇಡ. ನಾನೊಂದು ಪ್ಲೇಟ್ನ ಮುಚ್ಚಿ ತಕ್ಷಣವೇ ತೆಗಿತೀನಿ. ತೆಗೆದು ಕರಿಬೇವಿನ ಸೊಪ್ಪನ್ನು ಸೇರಿಸ್ತೀನಿ. ಕರಿಬೇವು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಅರಿಶಿನ ಪುಡಿ ಮತ್ತು ಪುಳಿಯೋಗರೆ ಪೌಡರು ಎರಡನ್ನೂ ಆ್ಯಡ್ ಮಾಡಬೇಕು. ಪುಳಿಯೋಗರೆ ಪೌಡರ್ನ ನಾನು ಡೈರೆಕ್ಟ್ ಆ್ಯಡ್ ಮಾಡಲ್ಲ. ಇಷ್ಟು ಫ್ರೈ ಆದ ನಂತರ ಸ್ವಲ್ಪ ಫ್ಲೇಮ್ನ ಕಡಿಮೆಗಿಟ್ಕೊಳ್ಳೋಣ. ನೋಡಿ, ಇವಾಗ ಫ್ರೈ ಆಗಿದೆ. ಇವಾಗ ಪುಳಿಯೋಗರೆ ಪ್ಯಾಕೆಟ್ನ ತಗೊಂಡು ಒಂದು ಈ ಥರ ಜಾಲರಿ ತಗೊಂಡಿದ್ದೀನಿ. ಇದಕ್ಕೆ ಎರಡು ಪ್ಯಾಕೆಟ್ನ ಕಟ್ ಮಾಡಿಕೊಂಡು ಈ ಥರ ಸುರ್ಕೊಂಡು ಇದನ್ನು ಜರಡಿ ಮಾಡ್ಕೊತೀನಿ ಇದರಲ್ಲಿ ಹಾಕ್ಕೊಂಡು. ಯಾಕೆ ಅಂದರೆ ಇದರಲ್ಲಿರುವಂಥ ಕಡಲೆ ಬೀಜ, ಕಡಲೆಬೇಳೆ, ಎಳ್ಳು ಇತರೆ ಪದಾರ್ಥಗಳು ಏನನ್ನು ನಾನು ಪುಳಿಯೋಗರೆಗೆ ಡೈರೆಕ್ಟ್ ಆ್ಯಡ್ ಮಾಡಲ್ಲ. ಇದಿಷ್ಟನ್ನು ತೆಗೆದುಬಿಡ್ತೀನಿ. ಯಾಕೆ ಅಂದರೆ ಇದಿಷ್ಟು ವೇಸ್ಟ್. ಒಂದೊಂದು ಸರಿ ಇದರಲ್ಲಿ ಬರೋ ಕಡಲೆ ಬೀಜ ಚೆನ್ನಾಗಿರಲ್ಲ. ಅದರಿಂದ ನಾನು ಇದಿಷ್ಟನ್ನು ತೆಗೆದ್ಬಿಟ್ಟು ಬರೀ ಪೌಡ್ರ್ ಮಾತ್ರ ಆ್ಯಡ್ ಮಾಡ್ತೀನಿ. ನೋಡಿ, ಇವಾಗ ಇಲ್ಲಿ ಒಗ್ಗರಣೆ ಇದು ರೆಡಿಯಾಗಿದೆ. ಇದಕ್ಕೆ ನಾವು ಮೊದಲೇ ತಗೊಂಡಿರುವಂಥ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಪುಳಿಯೋಗರೆ ಪೌಡ್ರನ್ನು ಆ್ಯಡ್ ಮಾಡೋಣ. ಫ್ಲೇಮ್ನ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸಣ್ಣದಾಗಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಸೇರಿಸೋಣ. ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಪುಳಿಯೋಗರೆ ಗೊಜ್ಜು ಆಲ್ಮೋಸ್ಟು ರೆಡಿ ಆಗುತ್ತೆ ಅಂತ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ರೈಸ್ನ ಸೇರಿಸಿ ಕಲಸೋದಷ್ಟೇ. ನೋಡಿ, ಇವಾಗ ಸ್ಟವ್ನ ಆಫ್ ಮಾಡಿಬಿಡ್ತಾಯಿದ್ದೀನಿ. ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡೋದಾದರೆ ಇದಕ್ಕೇ ಸೇರಿಸಿ ಮಿಕ್ಸ್ ಮಾಡಿಬಿಡ್ಬೋದು. ನಾನು ಜಾಸ್ತಿ ಮಾಡ್ತಾ ಇರೋದ್ರಿಂದ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದಕ್ಕೆ. ನೋಡಿ, ಇವಾಗ ಅನ್ನ ಇಲ್ಲಿ ಆರಿ ರೆಡಿಯಾಗಿದೆ. ಇದಿವಾಗ ಇದನ್ನು ಈ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿದ ನಂತರ ಮತ್ತೆ ಒಲೆ ಮೇಲಿಟ್ಟು ಇದೇ ಥರ ತಿರುಗಿಸಿ ಬೇಯಿಸ್ಕೊಬೇಕು. ಇದು ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಈ ಥರ. ನೋಡಿ, ಇದು ಆಲ್ಮೋಸ್ಟು ಮಿಕ್ಸ್ ಆಯಿತು. ಇವಾಗ ಮತ್ತೆ ಒಲೆ ಹತ್ತಿಸ್ಕೊತಾ ಇದ್ದೀನಿ. ಈ ಥರ ಒಲೆ ಹತ್ತಿಸ್ಕೊಂಡು ಪುನಃ ಪಾತ್ರೆನ ಇಟ್ಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ಹೆಚ್ಚು ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತಿರುಗಿಸ್ಕೊಂಡು ಬೇಯಿಸ್ಕೊಬೇಕು. ಈ ಥರ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಅದರಿಂದ ಈ ಥರ ತಿರುಗಿಸಿ ತಿರುಗಿಸಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಚಟ್ನಿನೂ ಮಾಡ್ಕೊಬೇಕು. ನೋಡಿ, ಇದು ಪುಳಿಯೋಗರೆ ರೆಡಿ ಆಯಿತು. ಇವಾಗ ಇದು ಗಾರ್ನಿಷ್ಗೆ ಅಂತ ಕರಿಬೇವು, ಮೆಣಸಿನ್ಕಾಯಿನ ಮೇಲೆ ಹಾಕ್ಕೊತಾ ಇದ್ದೀನಿ. ನೋಡಿ, ಪುಳಿಯೋಗರೆ ರೆಡಿ ಆಯಿತು. ಇದು ನಿಮಗೆ ತೋರಿಸಲಿಕ್ಕೆ ಅಂತ ಹಾಕ್ಕೊಂಡಿರೋದು. ಇವಾಗ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಒಂದು ಜಾರಿಗೆ ಹುರಿಗಡಲೆ, ಮಿಕ್ಕಿದ ಪದಾರ್ಥ ಎಲ್ಲ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದು ಮುಕ್ಕಾಲು ಗ್ರೈಂಡ್ ಆದ ನಂತರ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ಸೇರಿಸಿ ಒಂದೆರಡು ರೌಂಡ್ ಓಡಿಸೋಣ. ನೋಡಿ, ಕೊತ್ತಂಬರಿ ಕರಿಬೇವು ಆ್ಯಡ್ ಮಾಡ್ತಾಯಿದ್ದೀನಿ. ಹೆಚ್ಚು ಬೇಡ, ಒಂದೆರಡು ರೌಂಡ್ ಓಡಿಸಿ ತೆಗೆದ್ರೆ ಸಾಕು. ಇವಾಗ ಚಟ್ನಿ ರೆಡಿಯಾಗಿದೆ. ಇದನ್ನು ಪುಳಿಯೋಗರೆಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಪುಳಿಯೋಗರೆ ವಿತ್ ಚಟ್ನಿ ರೆಡಿಯಾಗಿದೆ. ಇವಾಗ ಇದು ನನ್ನ ಮಗಳಿಗೆ ಹಾಕ್ಕೊಡ್ತಾಯಿದ್ದೀನಿ. ಇಷ್ಟನ್ನು ಹಾಕಿದ್ದೀನಿ, ಸ್ವಲ್ಪ ಚಟ್ನಿನೂ ಹಾಕಿ ಕೊಡ್ತಾಯಿದ್ದೀನಿ. ಆದರೆ ಇದರಲ್ಲಿ ಕಂಪ್ಲೀಟು ಪ್ಲೇಟು ಖಾಲಿ ಆಗೋಲ್ಲ. ಇದರಲ್ಲಿ ಅರ್ಧ ನಮಗೆ ಪ್ರಸಾದ ಇದ್ದೇ ಇರುತ್ತೆ ಯಾವಾಗಲೂ. ಇದನ್ನು ಅವಳಿಗೆ ಕೊಟ್ಟು ಇವಾಗ ಲಂಚ್ ಬಾಕ್ಸ್ಗೂ ಪ್ರಿಪೇರ್ ಮಾಡಬೇಕು. ಇದನ್ನು ಅವಳಿಗೆ ಕೊಟ್ಟೆ. ಇವಾಗ ಲಂಚ್ ಬಾಕ್ಸ್ ಹಾಕ್ತಾಯಿದ್ದೀನಿ. ಇವತ್ತು ಒಬ್ಬರಿಗೆ ತಿಂಡಿ ಇಲ್ಲ, ಅವ್ರಿಗೆ ಬೇಡ ಅಂಥೇಳಿ ಒಬ್ಬಳಿಗೆ ಮಾತ್ರ ತಿಂಡಿನ ಹಾಕ್ತಾಯಿದ್ದೀನಿ.
ಇದು ರೆಡಿ ಆಯಿತು ಲಂಚ್ ಬಾಕ್ಸು. ಇದ್ರ ಜೊತೆ ಒಂದಷ್ಟು ಸ್ನ್ಯಾಕ್ಸು, ವಾಟರ್ ಬಾಟಲ್ಸು ಹಾಕಿದರೆ ನಮ್ಮ ಕೆಲಸ ಅರ್ಧ ರೆಡಿಯಾದಾಗೇ. ನೋಡಿ, ಇವಾಗ ಇಲ್ಲಿ ಲಂಚ್ ಬಾಕ್ಸು, ಸ್ನ್ಯಾಕ್ಸ್ ಮತ್ತು ವಾಟರ್ ಬಾಟಲ್ಲು ರೆಡಿಯಾಗಿದೆ. ಇವಾಗ ಇವರು ಹೊರಡ್ತಿದ್ದಾರೆ. ನೋಡಿ, ಇವಾಗ ಇವರು ಬಸ್ಗೆ ವೆಯ್ಟ್ ಮಾಡ್ತಿದ್ದಾರೆ. ಯಾವಾಗಲೂ 7:50ಕ್ಕೆ ಒಂದು ಬಸ್ ಬರುತ್ತೆ, ಅದು ಮಾವನಹಳ್ಳಿ ಬಸ್ ಅಂತ. ಡೈಲಿ ಇದೇ ಟೈಮಿಂಗಿಗೆ ಅದು ಬಸ್ ಬರೋದು. ಇದೇ ಬಸ್ಸಿಗೆ ಅವರು ಯಾವಾಗಲೂ ಹೋಗೋದು ಇದೇ ಟೈಮ್ಗೆ. ನೋಡಿ, ಅದು ಸರಿಯಾಗಿ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ನಾನು. ಅವರು ಹೊರಟರು, ನಾನು ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ ಮತ್ತೆ ಒಳಗಡೆ ಬಂದೆ. ಬೇಗನೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆನೂ ಮುಗಿಸಿದ್ದೀನಿ. ನೋಡಿ, ಇದು ನಮ್ಮ ಮನೆ ಹಿಂದಗಡೆ ತುಳಸಿ ಕಟ್ಟೆಗೆ ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊಂಡು ಪೂಜೆನೂ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಇದು ನಮ್ಮ ದೇವರ ಮನೆ. ನೋಡಿ, ಇದು ಪೂಜೆ ಮುಗಿಸಿದ್ದೀನಿ ಇಲ್ಲೂ. ಇಷ್ಟು ಕೆಲಸ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ನೋಡಿ, ಹೂಗಳು ಇದು ನಮ್ಮ ಮನೆ ಹಿಂದೆ ನಾನು ಹಾಕ್ಕೊಂಡಿರೋ ಗಿಡದಲ್ಲಿ ಬಿಟ್ಟಿದ್ದು ಒಂದಷ್ಟು. ನಮ್ಮ ಫಾರಮ್ನಲ್ಲೂ ಒಂದಷ್ಟು ಹೂಗಳು ಸಿಗುತ್ತೆ ನಮಗೆ. ಅದರಲ್ಲೂ ಮಾರ್ಕೆಟಿಂದನೂ ತಗೊಂಡು ಬಂದಿರ್ತೀವಿ ಹೂವನ್ನ. ಇಷ್ಟನ್ನು ಹಾಕಿ ಪೂಜೆ ಮಾಡ್ಕೊಂಡಿದ್ದೆ. ನೋಡಿ, ಇವಾಗ ತಿಂಡಿಗೆ ಬಡಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪುಳಿಯೋಗರೆಗೆ ನಾನು ಬೋಂಡನೂ ಮಾಡ್ಕೊಂಡಿದ್ದೆ. ಇದರ ರೆಸಿಪಿನ ನಾನು ಹಾಕಲಿಕ್ಕೆ ಹೋಗಿಲ್ಲ. ನಮ್ಮ ತಿಂಡಿ ಎಲ್ಲ ತಿಂದು ಮುಗೀತು. ಮತ್ತೆ ಮಧ್ಯಾಹ್ನಕ್ಕೆ ರೆಡಿ ಮಾಡ್ಕೊಬೇಕು ಅಂತ ನಾನು ಇವತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೆ. ನೋಡಿ, ಇದು ನಾನು ಪುಳಿಯೋಗರೆಗೆ ಮಾಡಿದ್ದ ಬೋಂಡ. ಇದಿಷ್ಟು ಬೆಳಗಿನ ತಿಂಡಿ ಕತೆ. ಇದು ಮಧ್ಯಾಹ್ನದ್ದು ರೈಸು ಮತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರು. ಇದರ ರೆಸಿಪಿನೂ ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ನೋಡಿದ್ರಲ್ಲ ವಿಡಿಯೋ, ನಿಮಗೆ ಹೇಗನ್ನಿಸ್ತು? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you for watching.